ಟಿಕೆಟ್ ತಗೊಂಡಿದ್ದೀನಿ ಇಲ್ವಾ ನೀನು?
ಮೊದ್ಲೇ ಕೊಡ್ಬೇಕಿತ್ತು ಅದನ್ನ.
ಆದ್ರೆ ಯಾಕೆ ಅಂತಂದ್ರೆ ಇರೋದನ್ನೇ ಹೇಳ್ತಾ ಇರೋದು, ಇರೋದನ್ನೇ ಹೇಳ್ತಾ ಇರೋದು.
ನಾನು ಹೇಳಂತ ಯಾವನ್ ಹೇಳ್ದ ನಿನಗೆ ತೋರ್ಸು ಅಂತ ಹೇಳಿದ್ದಾನ, ನನಗೆ ತೋರ್ಸ್ಕೊಡ್ಬೇಕಂತ ಹೇಳಿರೋದು.
ತೋರ್ಸು ಅಂತ ಹೇಳಿದ್ನ, ನೀನ್ ತೋರ್ಸಿದ್ನ? ಈಗ ನಾನು ಹಠ ಮಾಡಿದ್ದೆ ನಿನ್ಗೆ.
ಮತ್ತೆ ಮುಚ್ಕೊಂಡು ಕೂತ್ಕೊಬೇಕ.
ಏ ಬಾಯ್ ಏನಕ್ ಮಾಡ್ತೀಯ?
ಏನ್ ಮಾತಾಡ್ತಾ ಇದೀನಿ ನೀನು?
ಚಲಿ ಮಾತಾಡ್ತಾನೆ ಇಲ್ಲಿ ಬಂದು.
ಯಾವ ಗಾಂಚಲಿ ಮಾಡ್ತೀನಿ ನೀನ್? ಗಾಂಚಲಿ ಮಾತಾಡ್ತೀರಿ ನೀನು.
ನೀನು ನೀನ್ ಮಾತಾಡ್ತಿರೋದು ಏನ್?
ಏಯ್, ಯಾಕೆ
ಯಾಕ
ಏ ಬಿಡಪ್ಪ, ಯಾಕೆ ಬಾಯ್ ಮಾಡ್ತಿದೀಯಾ?
ಯಾಕೆ ಏನ್ ಮಾತಾಡ್ತಿದ್ದೆ ನೀನು?
ಯಾಕ ನೀನೇನ್ ಮಾತಾಡ್ತಿದೀಯ?
ನಾನು ಏನ್ ಮಾತಾಡ್ದೆ ಹೇಳು,
ಓಯ್
ಏ, ನಾನೇನ್
ಏನ್ ಮಾತಾಡ್ದೆ?
ಓಯ್,
ಕಾರ್ಡ್ ತೋರ್ಸಿ ಕೊಡ್ಲಿ ಅಂತ ಹೇಳಿದ್ರೆ ನೀನ್ ಸುಧಾರಣೆ ಚಲಿ ಮಾತಾಡ್ತೀನಿ.
ಯಾಕೆ ಅದಕ್ಕೆ ಯಾಕೆ ನೀನ್ ಜೋರ್ ಮಾಡ್ತಿದ್ದೀನಿ ನೀನು?
ನೀನ್ ಯಾಕೆ ತೋರ್ಸ್ಕೊಡ್ತಿದ್ದ ನನ್ನ ಹತ್ರ? ಅವನ್ ಹೇಳ್ತಿದ್ದೀನಿ ಇಟ್ಕೊಂಡು ಹೋಗ್ತಾರೆ.
ನೀನ್ ಮಾತಾಡೋದಕ್ಕೆ ನಾನು ಮಾತಾಡಿದ್ದಾನೆ.
ನಿನ್ನಂತ ಕಟ್ಟಡಗಳು ಇಟ್ಕೊಂಡು ಹೋಗ್ಬೇಕಲ್ಲ.
ನಾನೇ
ನನ್ನಂತನಲ್ಲ ಭೂಪ ನೀನು, ನಿನ್ನಂತರ ಭಿಕ್ಷೆ ಹಾಕ್ತೀನಿ.
ನೀನ್ ಭೂಪ ನೀನು. ಅಯ್ಯ, ಹೋಗ್ ಹೋಗ್.
ಅಯ್ಯ, ನಿನ್ನ ಅಲ್ಲ ರೇ,
ಮೆಲ್ಲಕ್ ಮಾತಾಡ್ರಿ,
ಮಾತಾಡೋದ್ ನೋಡ್ರಿ, ವಯಸ್ಸಾಗೈತೆ, ಕತ್ಕಾದಾಗ ಹೆಂಗ್ ಮಾತಾಡ್ಬೇಕನ್ನ ಅರಿವು ಇಲ್ಲ.
ಏನ್ ಏ, ನಿನ್ಗೂ ಕಟ್ಟ ವಯಸ್ಸಾದಾಗ ಅಂತ ಯಾಕೆ ಸರ್ಕಾರಿ ನೌಕರಿ ಹೆಂಗ್ ಮಾಡ್ಬೇಕು?
ಕ್ಲೀನಾಗಿ ಮಾತಾಡ್ಬೇಕಣ್ಣ ಅದನ್ನ.
ನಿನ್ನಂತನ ಹತ್ರ ಹೇಳ್ಸ್ಕೊಂಡಿಲ್ಲ ಲೇ, ನಿನ್ನಂತ
ಬಾಯ್ ಏನಕ್ ಮಾಡ್ತಿದ್ಯಾ?
ಯಾರು ನೀ ಯಾಕೆ ಹೇಳ್ಸ್ಕೊಂಡೆ ಮತ್ತೀಗ?
ಹೇಳ್ಸ್ಕೊಂಡಿಲ್ಲ ನೀನು. ನೀನ್ ಹೇಳ್ಸ್ಕೊಂಡಿದ್ದು ಆ ತೋರ್ಸ್ ಕೇಳಂತ ನಾನು ಹೇಳಿದ್ ನಿನಗೆ.
ಯಾರು? ನಾನು ಏನ್ ಹೇಳ್ದೆ ನಿಂಗೆ? ಕಾರ್ಡ್ ತೋರ್ಸಿದ್ರೆ ತಾನೆ. ತೋರ್ಸಿಲ್ಲ ಅಂದ್ರೆ ನೀನ್ ಮಾತಾಡ್ಬೇಕು, ನೀನು ಹೆಚ್ಚಿಗೆ ಮಾತಾಡ್ಬೇಡ ನೀನು.
ಮೊದ್ಲೇ ಮಾತಾ ತೋರ್ಸ್ಬೇಕಿತ್ತ ಅಂತ ಹೇಳಿಲ್ಲ ನಿನಗೆ ತೋರ್ಸಂತ.
ತೋರ್ಸ, ಏಯ್, ನೀನ್ ತೋರ್ಸಿದ ಕಣ ನಾನು.
ಯಾವ ತೋರ್ಸ್ತಲೇ?
ಏಯ್, ತೋರ್ಸಿ ಕೊಟ್ಟಿದ್ದೆ ಟಿಕೆಟ್ ನೀನು.
ತೋರ್ಸಿರೋದಕ್ಕೆ ಕೊಟ್ಟಿರೋದು ಮತ್ತೆ.
ಅವ್ರ ಹತ್ರ ಹೋಗಿದ್ರು
ಚಡ ನಾನು ಅಂತಂದು
ನಾ ಮಾತಾಡಲ್ವಾ? ನೀವ್ ಯಾಕೆ ಮಾತಾಡ್ತೀರ? ನನ್ನ ಹತ್ರ ಇತ್ತು ಕಾರ್ಡು.
ಏನೋ BP patient ಆಗಿರ್ಬೇಕು ನೋಡಿ ಅವನು.
ಹೇಳ್ದೆ, ನನ್ನ ಹತ್ರ ಇಲ್ಲ ಕಂಡ್ರೆ ಅಲ್ಲಿದೆ ಕಾರ್ಡ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ಇಲ್ಲದನ್ನೆಲ್ಲ ಮಾತಾಡಿ ಮತ್ತೆ ಜೋರ್ ಮಾಡ್ತಿದ್ದೆ ನೀವು.
ಮತ್ತೆ ಜೋರ್ ಮಾಡಿ ನಾನು ನಿನ್ ಕಡೆ ಇರ್ಲಿಲ್ವಾ?
ಇಲ್ಲ, ಅವನು ಯಾವಾಗ್ಲೂ ಅಷ್ಟೇ, ನಾನು ಬಹಳ ಸಲ ನೋಡಿದೀನಿ ಹೇಳ್ರಿ ಅವನ್ನ.
ನನ್ನ ಹತ್ರ ಮಾತಾಡ್ತೀನಿ.
ನೀನ್ ಮಾತಾಡ್ತೀವಿ.
ಕಾರ್ಡು ನನ್ನ ಹತ್ರ ಇತ್ತು.
ನೀನು ಸರ್ಕಾರಿ ನೌಕರಿ ಮಾಡ್ತಿದೀಯ ಅನ್ನೋದು ಮರಿಬೇಡ.
ಹಾ,
ಏ ಇಲ್ಲ, ಅವನ್ ಬಸ್ನಲ್ಲಿ ನೀನು ಹೋಗ್ತಿದ್ಯಾ ಬಿಡ ಮಾರಾಯ.
ಅದನ್ನ ಮರಿಬೇಡ, ಗೊತ್ತಾಯ್ತಾ? ನಿನ್ನಂಗ 20 ಜನ ಇದಾರೆ ಬಸ್ನಾಗ, ಯಾರು ಮಾತಾಡ್ಲಿಲ್ಲ.
ಯಾರು ನೀನೇನ್ ಮಾಡಿ? ನಾನು ಕಾರ್ಡ್ ಕಳಿದ ತಕ್ಷಣ ನೀನ್ ಕಾರ್ಡ್ ಕೊಡ್ತಿಲ್ಲ, ಕಾರ್ಡ್ ಕೊಟ್ನ ಇಲ್ವಾ?
ಕಾರ್ಡ್ ತೋರ್ಸ್ರಿ ಎಲ್ಲರೂ ತೋರ್ಸಿದಾರೆ.
ಹೌದು, ನಿನ್ಗೂ ತೋರ್ಸೆ ಮತ್ತೆ ಈಗ ನಾನು ಟಿಕೆಟ್ ತಗೊಂಡಿರೋದು.
ನೀನೇ ನೇರ ಕಿತ್ಕೊಂತಿರೋದು, ನೀನೇ ಕಿತ್ಕೊಂತಿರೋದಿಲ್ಲ.
ಒಂದ್ ಕೈಯಾಗ ಏನೋ ಮಚ್ಚಲ್ ಹಂಗ್ ಇಟ್ಕೊಂಬಿಡ ಹೊಡೆದಾಟಕ್ಕೆ.
ಮಾತಾಡ್ಬೇಡ್ರಿ, ಅವ ಹಿಂಗ್ ಹುಚ್ಚು ಸುಮ್ಮನೆ.
ಪಬ್ಲಿಕ್ ಹತ್ರ ಹೆಂಗ್ ಬಿಹೇವ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ. ಇವ್ ನಾನು ನೌಕರಿ ಮಾಡ್ತಾನಂತ ಇವನು.
ನೀನೇನ್ ಹೇಳ್ತೀಯ ನನಗೆ?
ಇನ್ನೇನ್ ಹೇಳ್ಬೇಕು ಮತ್ತೆ? ಯಾರು ಹೇಳ್ಬೇಕು ಮತ್ತೆ?
ಗೊತ್ತಾಯ್ತು,
ಏ ಕ್ಲೀನಾಗಿ ಮಾತಾಡ್ರಿ ನೀವು,
ನನ್ನ ಹತ್ರ ಇತ್ತು ಕಾರ್ಡು.
ಬಾಯ್ ಏನಕ್ ಮಾಡ್ತಿದ್ದೀರಾ?
ಮರ್ಯಾದೆ ತಗೊಳೋದು ಕಲ್ತ.
ಹೋಗೋ ಬಾ, ನೆಟ್ಟಗ್ ಮಾತಾಡ್ಬೇಕಣ್ರಿ.
ಟಿಕೆಟ್ ಕೊಟ್ಟೇ ಇಲ್ಲ.
ನಿನ್ ಮನೆ ಬಸ್ ಇರುತ್ತಲ್ಲ, ಅವಾಗ ಏನಾನ ಸ್ವಲ್ಪ ದೌರ್ಜನ್ಯ ಮಾಡಿ ನಡೆಯುತ್ತೆ.
ಅವ್ನ ಮನೆ ಕರ್ಕೊಂಡ್ ಹೋಗಿ
ಹೇಳ್ತೇನೆ ಆಗ್ಲಿಂದ. ಹೌದು, ಈಗ ಕಾರ್ಡ್ ಕೊಡ್ತೀನಪ್ಪ ಅಂತ ಅಂದ್ಬಿಟ್ಟು ಹೇಳಿಲ್ವಾ?
ಅಂದ್ರೆ ನಿಮ್ಮ ಅಪ್ಪ ಅಂತ ನಾನು
ಸುಮ್ಮನೆ ನೀನ್ ಜಗಳಕ್ಕೆ ಬಂದಿದೀಯ, ಡ್ರೈವರ್ ಕಂಡಕ್ಟರ್ ಕೆಲಸ ಮಾಡಕ್ ಬಂದಿದ್ಯಾ?
ತೋರ್ಸು ಕೊಟ್ಟಿದ್ಯಾ?
ಅಲ್ಲ, ಅವ್ರು ನೋಡ್ದಂಗ ಕೊಟ್ಟಿದ್ದಾರೆ.